ಹೆಚ್ಚು ದೇವರ ಪೂಜೆ ಮಾಡುವವರು ಹೆಚ್ಚು ಕಷ್ಟವನ್ನು ಏಕೆ ಎದುರಿಸುತ್ತಾರೆ? ಬಹಳ ಬಾರಿ ಹೀಗೆ ಕಂಡುಬರುತ್ತದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ವ್ಯಕ್ತಿಯು ಅತಿ ಹೆಚ್ಚು ದುಃಖದಲ್ಲಿ ಮುಳುಗಿರುತ್ತಾನೆ. ಆದರೆ ಒಬ್ಬ ನಾಸ್ತಿಕ ವ್ಯಕ್ತಿ, ಯಾರು ದೇವರನ್ನು ನಂಬುವುದೇ ಇಲ್ಲವೋ, ಪೂಜೆಯನ್ನು ಮಾಡುವುದೇ ಇಲ್ಲವೋ, ಯಾರು ದೇವಾಲಯಗಳಿಗೆ ಹೋಗುವುದಿಲ್ಲವೋ, ಅಂತಹ ವ್ಯಕ್ತಿಗಳು ಜೀವನದಲ್ಲಿ ಅತ್ಯಂತ ಸಂತೋಷವಾಗಿರುವುದನ್ನು ನಾವು ನೋಡುತ್ತೇವೆ. ಇವುಗಳೆಲ್ಲ ನೋಡಿದಾಗ ಕೆಲವೊಮ್ಮೆ ದೇವರೇ ತಪ್ಪು ಎಂದು ನಮಗೆ ಅನಿಸಬಹುದು. ಇದು ಯಾವುದೇ ಕಥೆಯಲ್ಲ, ಇದು ಪ್ರತಿಯೊಬ್ಬರ ಜೀವನದಲ್ಲಿ ಅನುಭವವಾಗುವ ವಿಷಯ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿರುವ ಕಾರಣವನ್ನು ವಿವರಿಸಲು ಪ್ರಯತ್ನಿಸುತ್ತೇವೆ. ಇದರ ಉತ್ತರವನ್ನು ಪ್ರಭು ಶ್ರೀಕೃಷ್ಣ ಶ್ರೀಮದ್ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ನೀಡಿದ್ದಾರೆ. ಹೆಚ್ಚಾಗಿ ಪೂಜೆ ಮಾಡುವ ಜನರು ಏಕೆ ಕಷ್ಟದಲ್ಲಿ ಸಿಲುಕಿ ನರಳುತ್ತಾರೆ ಎಂದು ದ್ವಾಪರಯುಗದ ಸಮಯದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವಿನ ಸಂಭಾಷಣೆಯಲ್ಲಿ ಅರ್ಜುನನು ಭಗವಾನ್ ಶ್ರೀಕೃಷ್ಣನಿಗೆ ಕೇಳಿದನು, ಹೇ ಮಾಧವ, ಹೆಚ್ಚು ಪೂಜೆ ಮಾಡುವ ಜನರು ಹೆಚ್ಚಾಗಿ ಕಷ್ಟದಲ್ಲಿ ಸಿಲುಕಿ ಕಂಗೆಡುತ್ತಾರೆ, ಇದರ ಹಿಂದಿರುವ ಕಾರಣವೇನು? ಯಾರು ದೇವರನ್ನು ಪೂಜಿಸುವುದಿಲ್ಲವೋ, ದೇವರ ನಾಮಸ್ಮರಣೆಯನ್ನು ಮಾಡುವುದಿಲ್ಲವೋ ಮತ್ತು ಯಾವಾಗಲೂ ತಪ್ಪು ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೋ ಅವರು ಬಹಳ ಸಂತೋಷವಾಗಿರುವುದನ್ನು ನಾನು ನೋಡಿದ್ದೇನೆ. ದಯವಿಟ್ಟು ಇದರ ಹಿಂದೆ ಇರುವ ರಹಸ್ಯವನ್ನು ನನಗೆ ವಿವರಿಸು ಎಂದು ವಿನಂತಿಸಿದನು. ಅರ್ಜುನನ ಕೋರಿಕೆಗೆ ಒಪ್ಪಿದ ಪ್ರಭು ಶ್ರೀಕೃಷ್ಣರು ಅರ್ಜುನನಿಗೆ ಒಂದು ಚಿಕ್ಕ ಕಥೆಯ ಮೂಲಕ ಉತ್ತರವನ್ನು ನೀಡಿದರು. ಆ ಚಿಕ್ಕ ಕಥೆ ಹೀಗಿದೆ. ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯಂದಿರು ಇದ್ದರು. ಇಬ್ಬರು ವಿದ್ವಾಂಸರು. ಇಬ್ಬರಲ್ಲಿರುವ ವ್ಯತ್ಯಾಸ ಏನೆಂದರೆ, ಒಬ್ಬ ಶಿಷ್ಯ ದೇವರನ್ನು ನಂಬಿದರೆ ಮತ್ತೊಬ್ಬ ಶಿಷ್ಯ ದೇವರನ್ನು ನಂಬದ ನಾಸ್ತಿಕನಾಗಿದ್ದನು. ಇಬ್ಬರು ವ್ಯಕ್ತಿಗಳು ತಮ್ಮ ಜೀವನವನ್ನು ವಿಭಿನ್ನ ರೀತಿಯಲ್ಲಿ ನಡೆಸುತ್ತಿದ್ದರು. ಒಬ್ಬರು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಮತ್ತೊಬ್ಬನು ಅದರಿಂದ ದೂರವಿದ್ದನು. ಒಬ್ಬನು ದೇವರ ಕಾರ್ಯಕ್ರಮ ಇರುವ ಎಲ್ಲ ಕಡೆ ಹೋಗುತ್ತಿದ್ದನು, ಪೂಜಾ ಚಟುವಟಿಕೆಗಳಲ್ಲಿ ತೊಡಗುತ್ತಿದ್ದನು. ಆದರೆ ಇನ್ನೊಬ್ಬ ಶಿಷ್ಯ ಇವೆಲ್ಲ ಚಟುವಟಿಕೆಗಳಿಂದ ದೂರ ಇರುತ್ತಿದ್ದನು. ಆ ಶಿಷ್ಯ ಬೇರೆ ಬೇರೆ ದುಷ್ಟ ಕೃತ್ಯಗಳಲ್ಲಿ ತೊಡಗುತ್ತಾನೆ. ಒಂದು ದಿನ ಆ ಶಿಷ್ಯನು ಕುಡಿದ ಮತ್ತಿನಲ್ಲಿ ಮಾತನಾಡುತ್ತಾ ನಡೆದುಕೊಂಡು ಮನೆಯ ಕಡೆ ಹೋಗುತ್ತಿದ್ದನು. ಆಗ ಅವನಿಗೆ ಹಣದಿಂದ ತುಂಬಿದ ಒಂದು ಚೀಲ ಸಿಗುತ್ತದೆ. ಅದರಲ್ಲಿರುವ ಹಣವನ್ನು ನೋಡಿ ಅವನು ಸಂತೋಷಪಡುತ್ತಾನೆ. ಅವನು ತುಂಬಾ ಉತ್ಸಾಹದಿಂದ ಎಲ್ಲರಿಗೂ ಅಹಂಕಾರದಿಂದ ಹೇಳುತ್ತಾನೆ, ನಾನು ಇಂದು ಹಣದಿಂದ ತುಂಬಿದ ಚೀಲವನ್ನು ಪಡೆದಿದ್ದೇನೆ, ನನ್ನ ಜೀವನ ಯಶಸ್ವಿಯಾಗಿದೆ ಎಂದು. ಅದೇ ಸಮಯದಲ್ಲಿ ಮತ್ತೊಬ್ಬ ಶಿಷ್ಯನು ಭಜನೆ ಮಾಡುತ್ತಾ ಮನೆಗೆ ಹೋಗುತ್ತಿದ್ದನು. ಆಕಸ್ಮಿಕವಾಗಿ ಅವನ ಕಾಲಿಗೆ ದೊಡ್ಡ ಮುಳ್ಳು ಚುಚ್ಚಿಕೊಳ್ಳುತ್ತದೆ ಮತ್ತು ರಕ್ತಸ್ರಾವ ಪ್ರಾರಂಭವಾಗುತ್ತದೆ. ಅದನ್ನು ನೋಡಿದ ಇನ್ನೊಬ್ಬ ಶಿಷ್ಯ ಅಲ್ಲಿಗೆ ಬರುತ್ತಾನೆ. ಅವನು ನಗುತ್ತಾ, ನೀನು ದೇವರನ್ನು ಆರಾಧಿಸುತ್ತಿದ್ದೆಯಲ್ಲ, ದೇವರ ಸ್ಮರಣೆ ಮಾಡುತ್ತಿದ್ದೆಯಲ್ಲ, ನಿನ್ನ ದೇವರು ನಿನಗೆ ಏನು ಕೊಟ್ಟಿದ್ದಾನೆ? ನನ್ನನ್ನು ನೋಡು, ನಾನು ದೇವರ ಪೂಜೆ ಮಾಡಿಲ್ಲ, ನಾನು ದೇವರ ಸನ್ನಿಧಿಗೂ ಹೋಗಿಲ್ಲ, ನನ್ನ ಮನೆಯಲ್ಲೂ ದೇವರ ಮಂಟಪವಿಲ್ಲ, ಆದರೂ ನಾನು ಎಷ್ಟು ಸಂಪತ್ತು ಹೊಂದಿದ್ದೇನೆ, ಎಷ್ಟು ಸಂತೋಷವಾಗಿದ್ದೇನೆ ನೋಡು ಎಂದು ಹೇಳುತ್ತಾನೆ. ಆ ಒಳ್ಳೆಯ ಶಿಷ್ಯನು ಅವನ ಮಾತುಗಳನ್ನು ಆಲಿಸುತ್ತಾ ಮನಸ್ಸಿನಲ್ಲಿಯೇ ಯೋಚಿಸುತ್ತಾನೆ, ಹೌದು, ಇದು ನಿಜವಾಗಿಯೂ ಸತ್ಯ, ನಾನು ಎಷ್ಟು ಪೂಜೆ ಮಾಡುತ್ತೇನೆ ಮತ್ತು ಅವನು ಏನೂ ಮಾಡುತ್ತಿಲ್ಲ.
ಹೀಗಿರುವಾಗ ಅವನು ಎಷ್ಟು ಸಂತೋಷವಾಗಿದ್ದಾನೆ. ಹೀಗೆ ಯೋಚಿಸುತ್ತಾ ಅವನು ತನ್ನ ಗುರುಗಳ ಬಳಿಗೆ ಹೋಗುತ್ತಾನೆ ಮತ್ತು ಈ ಪ್ರಶ್ನೆಯನ್ನು ಗುರುಗಳಿಗೆ ಕೇಳುತ್ತಾನೆ. ಗುರುಗಳು ನಗುತ್ತಾ ಹೇಳಿದರು, ದೇವರು ಏನು ಮಾಡುತ್ತಾನೋ ಅವೆಲ್ಲವೂ ಒಳ್ಳೆಯದೇ. ಪ್ರತಿಯೊಬ್ಬರಿಗೂ ಅವನಾಗಿಯೇ ಫಲ ಕೊಡುವನು. ನೀನು ಕೇಳಿದ ಪ್ರಶ್ನೆಯ ಉತ್ತರ ಇಲ್ಲಿದೆ. ದೇವರು ನಿನ್ನ ಕಾಲಿಗೆ ಮಾತ್ರ ಮುಳ್ಳು ಚುಚ್ಚಿಸಿದ್ದಾನೆ, ಆದರೆ ಅವನಿಗೆ ಹಣದಿಂದ ತುಂಬಿದ ಚೀಲವನ್ನು ಕೊಟ್ಟಿದ್ದಾನೆ. ಕೇಳು, ನೀನು ಹಿಂದಿನ ಜನ್ಮದಲ್ಲಿ ತುಂಬಾ ಪಾಪವನ್ನು ಮಾಡಿರುವೆ. ಆದ್ದರಿಂದ ನಿನಗೆ ಇಂದು ಸಾವು ಸಂಭವಿಸಬೇಕಿತ್ತು. ಆದರೆ ನೀನು ದೇವರ ಸನ್ನಿಧಿಗೆ ಹೋಗಿದ್ದೆ, ದೇವರ ಪೂಜೆ ಮಾಡಿದ್ದೆ. ನಿನ್ನ ಪೂಜಾ ಫಲ ಮತ್ತು ಪುಣ್ಯ ನಿನ್ನ ಸಾವು ತಪ್ಪಿತು ಮತ್ತು ಒಂದು ಚಿಕ್ಕ ಮುಳ್ಳು ಚುಚ್ಚಿತು. ನಿನ್ನ ಸ್ನೇಹಿತನ ವಿಷಯಕ್ಕೆ ಬಂದಾಗ ಹಿಂದಿನ ಜನ್ಮದಲ್ಲಿ ಅವನು ಒಬ್ಬ ಮಹಾತ್ಮನಾಗಿದ್ದನು. ಆದ್ದರಿಂದ ಅವನ ಹಿಂದಿನ ತಲೆ ಬದಲಾಗಬೇಕಾಗಿತ್ತು. ಕೋಟಿ ಕೋಟಿ ಹಣದ ಮಾಲೀಕರಾಗಬೇಕಾಗಿತ್ತು. ಈ ಜನ್ಮದಲ್ಲಿ ಅವನು ಯಾವುದೇ ಒಳ್ಳೆಯ ಕೆಲಸ ಮಾಡಿಲ್ಲ. ಆದ್ದರಿಂದ ಹಿಂದಿನ ಜನ್ಮದ ಕರ್ಮದ ಪ್ರಕಾರ ಅವನಿಗೆ ಕೋಟಿ ಕೋಟಿ ಹಣದ ಬದಲಿಗೆ ಸಣ್ಣ ಮೊತ್ತದ ಹಣ ಮಾತ್ರ ಸಿಕ್ಕಿತ್ತು. ದೇವರ ತಪ್ಪು ಎಂದು ಹೇಳುವುದನ್ನು ನಿಲ್ಲಿಸಿ. ಪ್ರಸ್ತುತ ಸಮಯದ ಸದುಪಯೋಗವನ್ನು ಮಾಡಿ, ಭವಿಷ್ಯ ಸ್ವತಃ ಉತ್ತಮಗೊಳ್ಳುತ್ತದೆ ಎಂದು ಗುರುಗಳು ಹೇಳಿದರು. ಈ ರೀತಿಯಾಗಿ ಅವನ ಕಣ್ಣು ತೆರೆದವು ಮತ್ತು ಅವನು ಮತ್ತೆ ಪೂಜೆ ಚಟುವಟಿಕೆಗಳಲ್ಲಿ ತೊಡಗಿದನು. ಹೀಗಾಗಿ ದೇವರು ಯಾವಾಗಲೂ ನಮಗಾಗಿ ಒಂದು ಯೋಜನೆಯನ್ನು ಹೊಂದಿದ್ದಾನೆ. ನಾವು ಯಾವಾಗಲೂ ತಾಳ್ಮೆಯಿಂದಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.